アロンフェイゼーラーやロビーフェイゼーラー ಬಂದ್ ಕರ್ನಾ ಬಂದ್ ಕರ್ನಾಪ್ಪ ಪೊಲೀಸರು ನೀವ್ರಿಗೆ ಸಪೋರ್ಟ್ ಮಾಡತ್ತಿರ ನಮ್ ಶಕ್ಂಟರ ಮತ್ ನೋಡ್ರಿ ಇದು ಅಲ್ಲಿ ರಕ್ತ ನೋಡ್ರಿ ಅಲ್ಲಿ ನಿಮ್ ಹಿಂದೆ ಯಾರಿದ್ರು ನೋ ಬಿಡಲ್ಲ ನಾವು ನಿಮ್ ಹಿಂದೆ ಯಾರಿದ್ರು ಬಿಡಲ್ಲ ನಾವು ವಿಜಯ್ ಸಿಂಗ್ ಏನ್ ಮಾಡ್ಲಕ್ಕಾಗಲ್ಲ ನಮಗ ಸರಿ ಅಲ್ಲಿ ವಿಜಯ್ ಸಿಂಗ್ ಇದು रक्तान सोनी के लिए एमएलए आग बैठते बताऊ निर्देश क्या आप क्यों कर रहे क्यों कर रहे किस लिए कर रहे कानून है ये करना ये चुनाव राीब अभी मुझे सीधी पढ़ लूंगा ಅವ್ರಿಗೆ ಕಟ್ಸಲಿ ನಿನ್ನೆ ಹೊರತಲ್ಲ ತಿಳಲ್ಲ ಏನ್ ತಿಂತೀರೋ ನೀವು ಹೊಟ್ಟೆಗೆ ನಿಮ್ಮ ಮಕ್ಕಳಿಗೆ ಹಾಕಿ ಕುಡಿಸಲ್ಲ ನೀವು ನಿಮ್ಮ ಮಕ್ಕಳಿಗೆ ಹಾಕಿ ನೀವು ಆ ನಾಲೇಜ್ ಹೆಚ್ಚಾಗಿ ಕುಡಿಸ್ತೀರಿ ನಿಮ್ಮ ಮಕ್ಕಳಿಗೆ ನೀವು ಹೇಳ್ರಿ ಅಂಬರೀಶ್ ಅವರಿಗೆ నింగి మెకిదు చూడండి నాది చూడండి సాక్షి ఎల్లినప్ప ఇది పోస నీ ఎల్లి ఆర్నిక్ పర్మిషన్ తోడివి ను సంగసడు ఆక్కుడు ఎత్తుడు కర్గొతాం కదిలే యాక్ కోటి నీకు పర్మిషన్ ఆ వెటమెరి రవి గారికి ఒక్క సోనా చని ఆ బర్మె కంతే అలా వెటమెర్ సర్ వెటమెర్ సర్ ని ఇన్ఫార్మ్ అది అందరూ వెటమెర్ సర్

ನೋಡ್ಲಮ್ಮ ವಿಶೇಷ ಹಿಂಗಿದು ನಾಸ್ ಬಿಕ್ಕಿ ಹಾಕ ದನಗಳು ಕರ್ಬೇಕ್ರಿ ಅವ್ರು ರಿಲೀಸ್ ಮಾಡಿಸ್ತಿರ ಕೈ ಮುಗಿತಿನಿ ಮುಂದಾಕಿದವ್ರಿಗೆ ಕೈ ಮುಗಿತಿನಿ ಅವ್ರು ರಿಲೀಸ್ ಮಾಡ್ಸಿರೋ ಏ ಫೋನ್ ತೊಗೊಂಡಪ್ಪ ನನ್ ಫೋನ್ ತೊಗೊಂಡ್ರಿ

ನಾನ್ ಮಾಡಿ ಮಾಡ್ಬಂದಿ ಪೊಲೀಸರಿಗೆ ನಾ ಇಲ್ಲಿ ಪದಾರ್ಥರಿಗೆ ಅಲ್ಲಿಗೆ ಇನ್ಸ್ಪೆಕ್ಟರ್ ಇನ್ಫಾರ್ಮ್ ಮಾಡಿ ಬಂದಿನಿ ನಾವು ಹಾಕೊಳ್ಳವ ನೋಡ್ರಿ ಅಲ್ಲ ಅಲ್ಲ ಹಾಕೊಳ್ಳೇವಾ ಬರೀ ಅಂಬರೀಶ್ ಹಾಕೊಳ್ಳವ ಅಲ್ಲ ನೋಡ್ರಪ್ಪ ಅಂಬರೀಶ್ ವಿಜಯ್ ಸಿಂಗ್ ಇತ್ತ ತೋರಿಸ್ರಿ ನೀವು ವಿಜಯ್ ಸಿಂಗ್ ಬಂದೋಳ್ರಿ ಅವ್ನಿಂದ ಚಶ್ಮಾ ಹಚ್ಕೊಂಡು ಚೇಲಗಳು ಫೇಸ್ಬುಕ್ ಬರೀತಾರಲ್ರಿ ಆ ಮಾನ್ಗೇಡಿಗಳು ಇತ್ತೋರ್ಸ್ರಿ ಇದು ಅರ್ಧ ಕಪ್ ಚಾ ರೋಡಿಂದ ಕೂತು ಮಾನ್ಗೇಡಿಗಳು ಮತ್ತೆ ಶಾಂತಿ ಬೇಕಂದ್ರೆ ಬಸವ ಕಲ್ಯಾಣದ ಇವ್ರು ಜನ ಬೆಂಕಿ ಹಾಕಬೈದು ಇವ್ ಇಷ್ಟು ರಿಲೀಸ್ ಮಾಡ್ಬೇಕಿಂತ ನಾ ತೆಳಕ್ ಹಾ

ನೋಡ್ರಿ ಇದು ನೋಡ್ರಿ ಮುಂದಿದಾಗಲ್ಲ ಇದು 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 ಅಂಬರೀಷ್ ಇಷ್ಟು ರಿಲೀಸ್ ಆಗತ್ತಾರ ಅಲ್ಲಿ ಫೋನ್ ಹತ್ರಿ ಇಷ್ಟು ರಿಲೀಸ್ ಆಗಿ ನೀವು ಎಟ್ಟು ಹ್ಯಾಂಡ್ ಓವರ್ ಮಾಡತ್ತೆ ಇಲ್ಲಿ ನಾನು ದವಣೆ ಕೊಡ್ತೀನಿ ಸರ್ ಸರ್ ಮಾತಾಡ್ತಾರೆ ಸರ್ ಸರ್ ಮಾತಾಡ್ತಾರೆ ಡಾಕ್ಟರ್ ಹಾಕ್ತೀವಿ ನೀವು ಸಾಪ್ ಪಂಚಾಯತ್ ಬರಬೇಕು ಸುಮಾರು ಮೂವತ್ತು ನಲವತ್ತು ಸಣ್ಣ ಸಣ್ಣ ಕರುಗಳು ಎತ್ತುಗಳು ಆಕಳುಗಳು ಅವ್ರ ಜೊತೆ ನಿಂತೀನಿ ನಾನು ಐದು ನಿಮಿಷ್ದಾಗ ಬರ್ಬೇಕು ಐದು ನಿಮಿಷ ಬರ್ಬೇಕು ಕೈ ಮುಗಿತಿ ನಿಮ್ಗೆ ಕೈ ಮುಗಿತಿ ನಾನು ಅಂಬರೀಶ್ ಏನ್ರಿ ಅವ್ನಿಗೆ ವಿಶೇಷ ನಾಚಿ ಬರ್ಬೇಕ್ರಿ ಅವ್ಳಿಗೆ ಇಲ್ಲಿ ಇಂಥ ಅಧಿಕಾರಿಗಳಿಗೆ ಕಂಡು ಹಾಕೇನೇನ್ರಿ ಅವ್ನ ಸರ್ಕಾರ ಅಂತ ಅಂತೇಳಿ ಅವ್ನಿಗೆ ಕೊಯ್ಲಿ ಬೆಂಕಿ ಹಾಕ ನನಗೆ ಏನಿಲ್ಲ ನನ್ ರಿಲೀಸ್ ಮಾಡ್ಸಿದ್ವಿ ನಾ ಹೋಗ್ತೀನಿ ಮಾಡ್ತಾರಪ್ಪ नम़ियू तोर्ष पे चला ही जाएगा पूरा भारत सिंह इंडियन जोन में फोटो मर्क करेगा फेस वीडियो मर्क करेगा फोटो मर्क करेगा नम़ियू तोर्ष पे चला रिलीज़ मर्डी तो मस्त मिल रही हो क्या भूल जाओ मस्त प्रेजेंट में नहीं चलेगा ये अगर ये चलता है तो मैं मरने के बाद क्या भूल जाओ सभी ನಡೀ ನಾವು ತೆರೆಗಿಡ್ಕೊಂಡ್ರೆ ಎಷ್ಟು ಮಂದಿ ಬರ್ತಾರೆ ಬರ್ಲಿ ಎಲ್ಲ ಪ್ರತಿಯೊಂದು ಕಡೆ ಇಂಡಿವಲ್ ಫೋಟೋ ಮಾಡ್ಕೋ ವಿಡಿಯೋ ಮಾಡ್ಕೋರಿ ಇಂಡಿವಿಜುವಲ್ ಫೋಟೋ ಮಾಡ್ಕೋರಿ ಇಂತಿಂತ ಒಳ್ಳೆ ಆಕಳ ಕರ್ಕೊಂಡ್ರಿ ಪ್ರತಿಯೊಂದು ಇಂಡಿವಿಜುವಲ್ ಫೋಟೋ ಮಾಡ್ಕೋರಿ ವಿಡಿಯೋ ಮಾಡ್ಕೋರಿ ಅಂಬರೀಷ ಅಂಬರೀಶ್ ಇದು ನೋಡ್ರಿ ಇದು ಕಡಿಬೇಕೇನ್ರಿ ಇದು ಇದು ಕಡಿಲಕ್ ಬಿಡ್ಬೇಕೇನ್ರಿ ನಾವು ಇದು ಕಡಿಲಕ್ ಬಿಡ್ಬೇಕೇನ್ರಿ ಇವ ನಾವು ಯಾವ ಸಿಗಿ ತಾಕತ್ತಿದ್ರೆ ಬಲ್ರಿ ಅವ್ ಇದ್ರೆ ಬಲ್ರಿ ಇಲ್ಲಿ ಮಾತಾಡುವೇನ್ರಿ ಎಕ್ಸಿಬಿಷನ್ ಇದು ಹೋರಿ ಈ ಹೊರಿ ನೋಡ್ರಿ ಎಕ್ಸಿಬಿಷನ್ ನಿಂದ್ರೆ ಸಪ್ಲೈ ಒಯ್ಲ್ ಎಲ್ಲರೇ ನೋಡ್ರಿ ಇದು ಇದು ಕಡಿಬೇಕಾ ಇದು ಆಕಳದಾರ ಇದು ಆಕಳ ನೋಡ್ರಿ ಇದು ಆಕಳ ನೋಡಿ ನೋಡ್ರಿ ಇದು ಕಾನೂನು ಬೇಕೇನ್ರಿ ನಿಮ್ ಕಾಡ ಇದು ಕಾನೂನು ಬೇಕಾ ನಿಮ್ಗೆ ಇದಕ್ಕ ಇದು ಕಡಿಬೇಕಾ ವಿಜಯ್ ಸಿಂಗ್ ನಿಮ್ಗೆ ಏ ವಿಜಯ್ ಸಿಂಗ್ ಬಾರಪ್ಪ ನೀನು ಹೇಳ್ತಲ್ಲ ಶರಣು ಸಲಗರ ಬಗ್ಗೆ ನಿನ್ನ ಬೆಂಕಿ ಹಾಕಿ ಜನ್ಮಕ್ಕ ನಿನ್ನ ಕುಂಭಕ್ಕೆ ನಡೀತಾ ಇದ್ದು ಬಸವ ಕಲ್ಯಾಣ ವಿಜಯ್ ಸಿಂಗ್ ಶರಣು ಸಲಗರ್ ಸತ್ತು ಬಗ್ಗೆ ನಡ್ಬೇಕು ಬರ್ಕೋ ಇದು ನೀನೇ ಕಾರಣ ಇಲ್ಕ ನಿನ್ನ ಅಧಿಕಾರಿಗಳೇ ಕಾರಣ ಭ್ರಷ್ಟಾಚಾರ ಕಾರಣ ಇಲ್ಲಿ ಸರ್ಕಾರ ಇಲ್ಕ ನೋಡ್ರಿ ನೀವು ಪರೀಕ್ಷೆ ಈ ಮಾಡ್ತೀರ ಬಿಟ್ಟು ಹೋಗ್ಬೇಕಾ ಬಿಟ್ಟು ಹೋಗಬೇಕ ಈ ಆಕಳಿಗೆ ನಾನು ನಿಮ್ಮ ಮನಸ್ಸು ಒಪ್ಪದ ನೀವು ಹಾಕಿ

ತನಕಿನ ಮೊದ್ಲು ಇರ್ಬೇಕ್ರಿ ನಿಮ್ ಡ್ಯೂಟಿ ಅದ ಇದು ಇದು ನಿಮ್ ಡ್ಯೂಟಿ ಅದ ರೀ ಇದು ಕಟ್ ಮಾಡೋದು ನೋಡ್ರಿ ಅದು ಹೋರಿ ನೋಡ್ರಿ ಏನ್ ಹೆಗರು ನಾವು ನೋಡ್ರು ಒಂದು ಆಕಳು ಮುಟ್ಟಲ್ಲ ಇದು ಆಕಳು ನೋಡ್ರಿ ಬೈದ್ಯ ಎಲ್ಲರೇ ಜಾತ್ರೆ ನಿಮ್ದು ಸಪ್ಲೈ ಇದ್ರಿ ಮಾರ್ಲಕ್ಕ ಜಾತ್ರೆ ನಿಮ್ದು ಸಪ್ಲೆ ਵਿਟਨਦਰ ਉਹ ਰੀ ਪਿੱਛੋਂੋਂ ਸਾਲ ਫੋਨ ਹਸੇ ਰਿਹਾ ਵਿਟਨਦਰ ਅੰਦਰ ਜਵਰੀ ਹਾਂ 10 15 ਅਕੜ ਕੋਲ ਬੜੇ ਬੜੇ ਅਕੜ ਕੋਲ ਸੱਣੂ ਸੱਣੂ ਹੋਦੀ ਕੋਲ ਇਹ ਤੋੜ ਹਾਂ ਦੀ ਵੀ ਆਰਸਾ ਫੋਨ ਅਲੀਵਰੀ ਫੋਨ ਹਸੇ ਉੱਪਰ ਅਲੀਵਰੀ ਫੋਨ ਹਸੇ ਹਾਂ ਹਾਂ ਬੰਦ ಬೇಕಾದ್ರೆ ಐದು ಕಡೆಯರು ನಿಮ್ಮ ಮನ ಸಾಕ್ಷಿ ಹೊತ್ತಿದ್ದ ಅಂತ ಹೇಳ್ರಿ ಅಂಜು ಬೇಕಾ ಈ ಸರ್ಕಾರವರಿಗೆ ಏನು ಕಳ್ತೀರಿ ಟ್ರಾನ್ಸ್‌ಫರ್ ಮಾಡ್ತಾರ ಅಂತಷ್ಟೇ ಏನ್ ಏನು ಮಾಡ್ಬಹುದು ವಿಶೇಷಕ್ಕೆ ಟ್ರಾನ್ಸ್‌ಫರ್ ಬಿಟ್ಟರೆ ಸರ್ ಸರ್ಮಾಸ್ ಮಾತಾಡ್ತಾರ ಸರ್ हेलो ಅದು ಸಾಕ್ಷಿ ಬೇಡ ನಿಮಗೆ ಅದು ಕಡರು ಹಾಕಿ ಸಾಕ್ಷಿ ತೋಷಿಲ್ಲ ನೀವೇರಿಫೈ ಮಾಡ್ತೀರಾ ಸರ್ ತೋಷಿಲ್ಲ ಅದು ಡಾಕ್ಟರ್ ಮತ್ತೆ ಅಲ್ಲ ನಿಮ್ಮ ಜೊತೆ ಒಬ್ರೇ ಅಲ್ಲ ವ ಟೋ ಇಪ್ಪತ್ತು ಹಾಕಳವ ಸಣ್ಣ ಸಣ್ಣ ಕಡ್ಗೊಳ್ಳವ ನೀವು ಉಳಿಸಿಲ್ಲ ಅಂದ್ರೆ ಅರ್ಥ ಮಾಡ್ಕೋರಿ ಎಲ್ಲ ಕಡೆ ಮುಚ್ಚಿ ಕೆಲ್ಸ ಇರೋದು ಸಪೋರ್ಟ್ ವಿಜಯ್ ಹ

ಮಾಡಿ ಬಸವ ಕಲ್ಯಾಣದೊಳಗ ಇಡಿಯಪ್ಪ ಬಸವ ಕಲ್ಯಾಣದೊಳಗ ಎಲ್ಲ ಬಸವ ಕಲ್ಯಾಣದ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ ನಿಮ್ಗೆಲ್ಲರೇ ಆಕಳುಗಳು ಎತ್ತುಗಳು ಸಣ್ಣ ಸಣ್ಣ ಹೋರಿಗಳು ನಿಮ್ಗೆಲ್ಲರೇ ಕಟ್ ಹಾಕಿದ್ದು ನಿಮ್ಗೆ ಒಂದು ವೇಳೆ ಗೊತ್ತಾಯ್ತು ದಯಮಾಡಿ ಅವ್ರಿಗೆ ಉಳಿಸತಕ್ಕಂತ ಕೆಲಸ ನಾವು ಮಾಡಬೇಕು ಒಂದು ವೇಳೆ ಗೋಗಳಿಗೆ ಉಳಿಸ್ಲಕ್ ನಮ್ ಕೈಯಲ್ಲಿ ಆಗಿಲ್ಲ ಅಂದ್ರೆ ಇವತ್ತು ಗೋಳಿಗೆ ಇಂತ ಆಕೋಳಿಗೆ ಕಡ್ದು ಹಾಕ್ತಾರ ನಾಳಿಗೆ ನಾವು ಸವಾರಾಗ ದಿನಗಳ ದೂರ ಇಲ್ಲ ಇದು ಹೇಳತ್ತೀನಿ ನಿಮ್ಗಿದು ಪ್ರತಿಯೊಬ್ಬರು ಪ್ರತಿ ದಿನ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು ಒಂದೇ ಶೆಡ್ಯೂಲ್ ನಲವತ್ತು ಅದರೊಳಗೆ ಹದಿನೈದು ಆಕಳುಗಳು ಅಲ್ಲಿ ಸೇಬ್ರೆ ಇದು ಹಾಕಳು ನೋಡ್ರಿ ಇದು ಹಾಕ್ರಿ ಅಲ್ಲಿ ಸೇಬ್ರಿ ಎಲ್ಲರೂ ಒಯ್ಲು ಯಾವಾದ್ರೂ ಧನ ಸಂತಿದಾಗ ಪ್ರೈಸ್ ಕೊಡ್ತಾರಲ್ಲ ಹಂತಲ್ಲಿ ಒಯ್ದು ಕಟ್ಟಂತ ಕಡಿಲಕ್ಕೆ ರೆಡಿ ಮಾಡಿ ಸರ್ ನಮಸ್ಕಾರ ಸರ್ ಎಸ್ಪಿ ಸಾಗ್ರೆ ನಮಸ್ಕಾರ ಬಸವ ಕಲ್ಯಾಣದವ್ರು ಒಂದೇ ಕಡೆ ಹದಿನೈದು ಆಕಳುಗಳು ಹತ್ ಹನ್ನೆರಡು ಕರುಗಳು ಆಕಳುಗಳು ನನ್ನ ಫೇಸ್ಬುಕ್ ನಲ್ಲಿ ನೋಡ್ರಿ ಆಕಳು ಎಂತ ಆಕಳದ ಅಂದ್ರೆ ಬಿಳಿದು ನೀವು ಒಯ್ದು ಎಲ್ಲರೇ ದನ್ಸ್ ಜಾತ್ರೆ ಒಳಗ ಫಸ್ಟ್ ಬಹುಮಾನ ಬರ್ತದ್ರಿ ಎಂತ ಆಕಳಿ ನಿನ್ನ ಹೇಳತ್ತೇನ್ರಿ ಕೈ ಮುಗಿಲತ್ತೀನಿ ಇಲಾಖೆದವ್ರಿ ಕೈ ಮುಗಿಲತ್ತೀನಿ ನೀವು ಕೈ ಮುಗಿತೀನಿ ಇಷ್ಟು ದನಗಳು ವೆಟನರಿ ಹ್ಯಾಂಡ್ ಓವರ್ ಮಾಡ್ರಿ ಇವು ಕೂಳಸ್ರಿ ಟ್ರೈ ಮಾಡಿ ಅಷ್ಟ್ರದ್ದು ನಾವು ವಿಡಿಯೋ ಮಾಡ್ಕೊಂಡಿವಿ ಅಷ್ಟ್ರದ್ದು ಇಂಡಿವಿಜುವಲ್ ಫೋಟೋ ಮಾಡ್ಕೊಂಡಿದ್ದೇವೆ ನಾವು ಟ್ರೈ ಮಾಡಿ ಉಳಿಸ್ಬೇಕು ಇವಕ್ಕೆ ಇದು ಆಕಳದ ಒಂದು ಫೋಟೋ ನಿಮ್ಗೆ ಇದೊಂದು ಫೋಟೋ ತೆಗೆದು ಡಿ ಎಸ್ ಪಿ ವಾಟ್ಸ್ಆಪ್ ಇದೊಂದು ಫೋಟೋ ಹಾಕ್ರಿ ಡಿ ಎಸ್ ಪಿ ಇದೊಂದು ಈ ಆಕಳ ಫೋಟೋ ತೆಗೀರಿ ಸರ್ ಇದೊಂದು ಆಕಳ ನೋಡ್ರಿ ನಿಮ್ಗೆ ನಾನು ಫೋಟೋ ಹಾಕ್ತೀನಿ ಸರ್ ಕಳ್ಳ ಚೂಡ್ ಅಂತದ ಸರ್ ಈ ಆಕಳ ಕಡಿಲಕ್ಕಂದ್ರೆ ಕಳ್ಳ ಚೂಡ್ ಅಂತದ ಸರ್ ಯು ದಯಮಾಡಿ ಸರ್ ದಯಮಾಡಿ ಸರ್ ಇದು ಫೋಟೋ ಹಾಕ್ತಿ ನೋಡಿ ಸರ್ ಇದು ಇದ್ರ ಫೋಟೋ ಹಾಕ್ತೀನಿ ನೋಡಿ ಸರ್ ಇದ್ರದೊಂದು ಫೋಟೋ ಹಾಕ್ತಿ ಈ ಮೊಬೈಲ್ ಎಷ್ಟೇ ಎಲ್ಲ ಇನ್ನೂ ಹೋಗಿ ಇಷ್ಟು ರಾಜ ರೋಷ್ ಅಂದ್ರೆ ಏನ್ರಿ ಇದು ಇಷ್ಟು ರಾಜ ರೋಷ್ ಆ ತೋರಿಸಿ ನೋಡಿ ಮು ಯಾರು ಹೇಳೋರಿಲ್ಲ ಶಾಂತಿ ಉಳದ್ರಿ ಬಸವ ಕಲ್ಯಾಣಿಗಳು ಇನ್ ತಿಂತಾಂತಿ ಉಳಿತಾರ ಒಳ್ಳೇದು ಮಾಡ್ತಾನೆ ಇವ್ರಿಗೆ ಮತ್ತೆ ನಾವು ತಕ್ಕ ಮಾಡಿಲ್ಲ ಬಂದು ಈ ಮೊಹಲಾಕ ಯಾವಾಗ ಏನಾರ ತಕ್ಲಿ ಪಟ್ಟಿನ ಇವ್ರ ಜೊತೆ ಎಂದರೆ ಜಗಳ ಮಾಡಿಲ್ಲ ನಾವು ಈ ಕಾರಣಕ್ಕೆ ಬಿಟ್ಟು ಎಂದರೆ ನಾವು ಜಗಳ ಮಾಡಿದೇವ ಆನಂದ ಅವರೆ ನೀವು ಇಷ್ಟು ದಂಡಗಳ ಫೋಟೋ ತೊಕ್ಕೊರಿ ವಿಡಿಯೋ ಮಾಡ್ಕೋರಿ ನಿಮ್ಮ ಸ್ಟಾಫ್ ಯಾರಾರ ಕರೀರಿ ಎಲ್ಲಾರು ಬರಬಾರ ಬರೋ ಅಷ್ಟು ನಾ ಪ್ರತಿಯೊಮ್ಮೆ ನಮ್ಗೆ ನಿಮ್ಮಲ್ಲಿ ಹಿಂಬಲ್ಲಿ ಹ್ಯಾಂಡ್ ಹೊಟ್ ಐತೆ ನಮ್ಗೆ ಪ್ರತಿಯೊಬ್ಬ ನೋಡ್ಬೇಕು ಒಂದು ಕರಿಗಿನು ಎಲ್ಲ ರೀ ನೋಡಿ ತರ್ಕೊಂಡು ಇದು ಹಾಕ್ಕೊದು ನೋಡಿ ಅದು ಹಾಕೊಂಡು ನೋಡಿ ಬಿಳಿಯೋ ಎಲ್ಲ ಯಾವುದಕ್ಕೂ ಇಲ್ಲ ಸಿ ಕೆಸ್ ಅಲಿ ಸರ್ ನಿಮ್ಗೆ ಏನಾದ್ರೆ ಒಳ್ಳೇದಾಗ್ಬೇಕಂದ್ರೆ ನೀವು ಪ್ರಮೇಶನ್ ಆಗಿ ಉತ್ತಮ ಜೀವನ ನಡೆಸಬೇಕಂದ್ರೆ ನೀವು ಕಳಿಸ್ಬೇಕು ನಾ ಭಾವು ಜೀವ ಇದ್ದೀನಿ ನಾ ಭಾವು ಜೀವಿ ಇದ್ದೀನಿ ನಾನು ಇದ್ರ ಜೊತೆ ನನ್ನ ಸಂಬಂಧದ ಹಕ್ಕುಗಳ ಜೊತೆ ಇದು ನೀವು ಉಳಿಸ್ಬೇಕು ಇದು ಕಟ್ಟಿಯಾಗಿ ನೀವು ಕೂಡಿಸ್ಬೇಕು ಹ ನಿಮ್ ಅಸೆಂಬ್ಲಿಗಳಲ್ಲಿ ಚರ್ಚೆ ಮಾಡಿ ನಿಮ್ಗೆ ಅವಾರ್ಡ್ ಕೊಡ್ಸಿಂದ ಇಷ್ಟು ಉಳಿಸ್ತಾನೆ ಅದು ಮುಖ್ಯಮಂತ್ರಿ ಕಾಲಿಡಿದ ಅವಾರ್ಡ್ ನಿಮ್ಗೆ ಕೂಡ ನೀವು ನೀವು ಕುಳಿಸ್ಬೇಕು ದಯಮಾಡಿದ್ರು ಸೀರಿಯಸ್ ಒಳ್ಳೇದು ತೋರಿಸ್ ನೀವು नु एकदम वाट लागलो रे सर बंद सेट मगो अक्कल WhatsApp स कॉल नाही लागली तुम्ही नो सर चेक मार सर वेटर्नरी दवर बंदा सर सर ताऊ वन सर बंद होद्र भारी ಒಳ್ಳे गाका सर होउ सर 100 सर यस सर यस सर यस सर यस सर यु यु रिलीज माडी वेटर्नरी दवर मार सर ನಾವು ಇಂಡಿವಿಜುವಲ್ ಫೋಟೋ ಪಟ್ಟುಕೊಂಡಿದ್ದೇವೆ ಸರ್ ಪ್ರತಿಯೊಂದು ಸರ್ ಓಕೆ ಸರ್ ಟೋಟಲ್ ಇಪ್ಪತ್ನಾಲ್ಕು ಪ್ರತಿಯೊಂದು ಇಂಡಿಜುವಲ್ ಫೋಟೋ ಓಕೆನಾ ಯಾವುದೇ ಕಾರಣದೂ ಒಂದು ಹಾಕೊಂಡು ನಾನು ಇದ್ರೆ ಎಷ್ಟು ಕೆಲ್ ಯಾವ ಕಾರಣದೂ ಎಷ್ಟು ಕೆಲ್ ಕೈ ಮುಗಿಲತ್ತೆ ನಾನು ಇನ್ನು ಕೈ ಮುಗಿಲತ್ತೆ ಅದು ನೋಡಿ ಆ ಬೆಳೆ ಹಾಕೊಂಡು

ನೀವು ಒಂದ್ಸಲ ನೋಡಿ ಸರ್ ಆ ಕಣ್ಣನೇ ನೀವು ಒಂದ್ಸಲ ನೋಡಿ ಸರ್ ಅಲ್ಲ ಅದು ಅಲ್ಲಿ ಕಡ್ದು ಹಾಕಿ ನೋಡಿ ಸರ್ ನೀವು ನೀವು ಸರ್ ಅದು ಏನು ಬರೀ ಮಾಡ್ತಾರೆ ಅವರು ಎಷ್ಟು ಬರ್ತಾರೆ ಏನು ಇಲ್ಲ ಬಾದಂಬರ ಏನಾರ ಸರ್ ನಾವು ಹೇಳ ಐವತ್ತು ವರ್ಷ ಬದುಕಿ ಸಾಕು ನೀವು ಸಾಕುಗಳ ಅದು ನೀವು ಕಣ್ಣಾರೆ ನೋಡ್ಬೇಕಲ್ಲ ಸರ್ ಹಣದಿಷ್ಟು ಕಣ್ಣಿಗೆ ಆನಂದ ಇದು ನೋಡ್ರಿ ನೀವು ಈ ಕಡೆ ಬಂದ್ ನೋಡ್ರಿ ನೋಡ್ರಿ ಅದರ ಒಂದ್ ಆಕಳ ಒಂದ್ ಕಡು ಮಿಸ್ ಆಗ್ಬಾರ್ದು ಒಂದ್ ಆಕಳ ಅಷ್ಟು ಇಂಡಿವಿಜುವಲ್ ಫೋಟೋ ನಮ್ ಕಡೆ ಧೈರ್ಯಲಿ ಡ್ಯೂಟಿ ಮಾಡ್ರಿ ಐದು ನೂರು ವರ್ಷ ಏನು ಬದುಕಿಲ್ಲ ನಿಮ್ಗ ಧೈರ್ಯಲಿ ಡ್ಯೂಟಿ ಮಾಡ್ರಿ ಅಂಬರೀಶ್ 101% ಸರಿ ಈಗಲೇ ತಮ್ಮ ಗೋಶಾಲಿ ಜಿಲ್ಲು ಫೋಟೋ ಹಾಕ್ತೀನಿ ಬಿಡಪ್ಪ ಹೀರೋ ತಿರಣಪಾಲಿಕೆ ಪೊಲೀಸ್ ಆಫೀಸರ್ ಅಲ್ಲಿ ನಿನ್ಪಾಲಿಕೆ ನೀವೇ ಹೀರೋ ಆಕಿರೋ ಉಳ್ದು ಹಾ ವಾಪಸ್ ಗೋಶಾಲಿ ಸರ್ ಹಾ ಓಕೆ ಅಂತ ನಾನು ಮಾತನ ಫಾಟ್ ಗೆ 3000 ರೂಪಾಯಿ ಅಂತ ಆನಂದಪಾಲಿನ ಸ್ಟಾಫ್ ತವರಿಗೆ ಎಲ್ಲ ಬರಲಕ್ಕೆ ಹೇಳ್ಲಿ ಹೊರ ಮಾಡಲಕಾಗಲಿ ಎಲ್ಲರಿಕಿ ಬಿಡಿ

ರಕ್ತ ನೋಡ್ರಿ ಸರ್ ಇತ್ತು ತೊಳೆದ ರಕ್ತ ಬೆಳಗ್ಗೆ ಕೊಳೆಲೆ ಚಾಲು ಮಾಡಿದ ದಯಮಾಡಿ ಬಸವ ಕಲ್ಯಾಣದ ಎಲ್ಲ ನನ್ನ ಸ್ನೇಹಿತರಿಗೆ ನಾವು ಈಗಾಗಲೇ ನೋಡಿದ್ದೇನೆ ಪಿ ಎ ಅಲಿ ಮತ್ತು ಸಬ್ ಇನ್ಸ್ಪೆಕ್ಟರ್ ಅಂಬರೀಶ್ ಅವರು ವೆಟರ್ನರಿ ಡಾಕ್ಟರ್ ಆನಂದ್ ಪಾಟೀಲ್ ಅವರ ನೇತೃತ್ವದಲ್ಲಿ ಸುಮಾರು ಒಂದು ನಲವತ್ತು ಗೋವುಗಳನ್ನ ರಕ್ಷಣೆ ಮಾಡತಕ್ಕಂಥ ಕೆಲಸ ನಾವು ಈಗಾಗಲೇ ಮಾಡಿದ್ದೀವಿ ಬಸವ ಕಲ್ಯಾಣದೊಳಗೆ ಯಾವ ಮೂಲದವನು ಇಂಥ ಕೆಲಸ ನಡೀತು ಅಂದ್ರೆ ನನಗೆ ಇನ್ಫಾರ್ಮ್ ಮಾಡ್ರಿ ಸ್ವತಃ ನಾನೇ ಬರ್ತೀನಿ ದಯಮಾಡಿ ಇದು ಒಂದು ಈ ಕೆಟ್ಟ ಕೆಲಸ ನಿಂದಿರಬೇಕಂತ ಹೇಳಿ ಈಗಾಗಲೇ ನಾನು ಎಲ್ಲ ಮುಸ್ಲಿಂ ಸ್ನೇಹಿತರಿಗೆ ನಿನ್ನೆಯಿಂದ ನಾನು ವಿನಂತಿಯನ್ನು ಮಾಡಿದ್ದೇನೆ ದಯಮಾಡಿ ಎಲ್ಲ ಎಲ್ಲರೂ ಸರ್ಕಾರ ಕೊಡಬೇಕು ಬಸವ ಕಲ್ಯಾಣ ನೆಲದೊಳಗೆ ಯಾವುದೇ ಕಾರಣಕ್ಕೂ ಗೋವಿನ ರಕ್ತ ನಾವು ಹರಿಲಕ್ ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ನೀವು ಮರಿಬೇಕು ಅದು ಎಲ್ಲೇ ಇದ್ರೂ ಕೂಡ ನಾನು ಸ್ವತಃ ಬರ್ತೀನಿ ಯಾರು ಹೆದರ್ತಕ್ಕಂತ ಅವಶ್ಯಕತೆ ಇಲ್ಲ ಈ ಕೆಲಸ ಯಾರ ನಮ್ಮಿಂದ ಆ ಲೀಡರ್ ಅರ ಈ ಲೀಡರ್ ಅರ ನಮ್ಮಿಂದ ಅವ್ರಾರ ತಿಳ್ಕೊಂಡ್ರಿ ಅಂದ್ರ ಅದು ತೆಗೆದು ಹಾಕ್ರಿ ನಾವು ನೂರಕ್ಕೂ ನೂರು ಗೋವುಗಳಿಗೆ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಬಸವ ಕಲ್ಯಾಣದೊಳಗ ನಾವು ಮಾಡ್ತೀವಿ ಅದ್ರ ಹಾಲು ಕುಡಿದ್ರೆ ಬೆಳೆದಿದ್ವಿ ನಾವು ಗೋ ಮಾತೆ ಅಂತ ಹೇಳಿ ಪೂಜೆ ಮಾಡ್ತೀವಿ ನಾವು ಗೋವಿನ ಮೂತ್ರ ಕುಡಿದ್ರು ಅದ್ರಿಂದ ಮುಖ ತಕೊಂಡು ಬೆಳೆದವ್ರು ನಾವು ಅದು ನಮ್ಮ ಪಾರಿಗೆ ದೇವ್ರದ ಅದು ಉಳಿದ್ರೆ ಈ ದೇಶ ಉಳಿತದ ಈ ದೇಶ ಏನೇನೇ ಉಳಿಬೇಕು ಭವ್ಯ ಭಾರತ ಏನರೇ ಉಳಿಬೇಕು ಹಿಂದೂಸ್ತಾನ ಅಂತ ಹೇಳಿದ್ರೆ ನಾವು ಕರ್ಸೋಬೇಕು ನಾವು ಗಟ್ಟಿ ಅಂತ ಹೇಳಿ ಕರ್ಸೋಬೇಕಂದ್ರೆ ಗೋವುಗಳಿಗೆ ರಕ್ಷಣೆ ಮಾಡಿದ್ರೆ ಮಾತ್ರ ಸಾಧ್ಯ ಗೋವುಗಳಿಗೆ ಒಂದ್ ವೇಳೆ ರಕ್ಷಣೆ ಮಾಡಲಾರ್ದೆ ಢೋಂಗಿ ಸೋಗಿನೊಳಗ ಢೋಂಗಿ ಹಿಂದೂಗಳು ಮುಂದೆ ಬಂದು ಫೇಸ್ಬುಕ್ ಚಸ್ಮಾ ಹಚ್ಕೊಂಡು ನಾಲ್ಕು ಬರೀರಲ್ಲ ಇಲ್ಲಿ ಓಡಾಡ್ರ ನೀವು ನಿಮ್ ಲೀಡ್ರಿ ವಿಷಯ ಬಂದು ಓಡಾಡ್ರಿ ಒಂದ್ ಆಕಳ್ ಒಂದು ಕರಿಗ ಉಳಿಸ್ರಿ ನಿಂಬಲ್ಲಿ ಇದ್ರೆ ನಾನು ನಾ ಸೆಲ್ಯೂಟ್ ಮಾಡ್ತೀನಿ ನಿಮಗ ನಿನ್ನ ಓಡಾಡ್ಲತ್ತೀವಿ ಅದಕ್ಕಾಗಿ ದಯಮಾಡಿ ಬಸವ ಕಲ್ಯಾಣದ ಯಾವುದೇ ಪ್ರದೇಶದೊಳಗೂ ಕೂಡ ಎಲ್ಲರೂ ಕಾಣ್ತು ಅಂದ್ರೆ ಗಮನಕ್ಕೆ ಬರಿ ಅವು ಕೆಲಸ ಕಾನೂನಿನ ಅಡಿಯಲ್ಲಿ ಎಷ್ಟೋ ಜನ ಕುಂತ ಹೇಳ್ತೀರಿ ಶಾಂತಿ ಕತ್ತಿ ಹೇಳ್ತೀರಿ ಪ್ರಜಾಪ್ರಭುತ್ವದ ಕತ್ತಿ ಹೇಳ್ತೀರಿ ಸಂವಿಧಾನದ ಮಾತು ಹೇಳ್ತೀರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಸಂವಿಧಾನದೊಳಗ ಹತ್ತು ವರ್ಷದ ಆಕಳಿಗೆ ಹತ್ತೈದು ವರ್ಷದ ಅಕ್ಕಳಿಗೆ ಕಡಿಬೇಕಂತ ನನಗೆ ತೋರಿಸ್ರಿ ಅದಕ್ಕಾಗಿ ದಯಮಾಡಿ ನನ್ನೆಲ್ಲ ಬಸವ ಕಲ್ಯಾಣದ ಸ್ನೇಹಿತರಿಗೆ ಹಿಂದೂಗಳಿಗೆ ಬಸದಂಗಡದ ಕಾರ್ಯಕರ್ತರಿಗೆ ಆರ್ಎಸ್ಎಸ್ನ ಕಾರ್ಯಕರ್ತರಿಗೆ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಿಗೆ ದಯಮಾಡಿ ಎಲ್ಲ ಕಡೆ ಪ್ರತಿಯೊಂದು ಕಡೆ ತಾವು ಹದಿನ ಕಣ್ಣು ಇಡಬೇಕು ಪ್ರತಿಯೊಂದು ಗೋವಿ ಕಾಯ್ತಕ್ಕಂತ ಕೆಲಸ ನಮ್ಮೆಲ್ಲರಿಂದ ಆಗ್ಬೇಕಂತ ಹೇಳಿ ನಿಮ್ಗೆ ನಾನು ಕರೆಯನ್ನ ಕೊಡ್ತೇನೆ ವಿನಂತಿಯನ್ನು ಮಾಡ್ತೇನೆ